ಶುಭೋದಯ ವೀಕ್ಷಕರೇ. ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಇಂದು ನಮ್ಮ ದೇಶದ ಜನರೆಲ್ಲರೂ ಒಟ್ಟಾಗಿ ಸಂತೋಷ ಸಂಭ್ರಮದಿಂದ ಆಚರಿಸುವ ಹಬ್ಬ ಅದುವೇ ಗಣರಾಜ್ಯೋತ್ಸವ ದಿನ. ಹೆಸರೇ ತಿಳಿಸುವಂತೆ ಗಣ ಎಂದರೆ ಗುಂಪು ಎಂದರ್ಥ. ಭಾರತ ರಾಜ್ಯಗಳ ಗುಂಪು ಆಚರಿಸುವ ಉತ್ಸವ ಇದಾಗಿದೆ. ಸ್ವಾತಂತ್ರ್ಯೋತ್ಸವಕ್ಕಿಂತ ಮುಂಚೆ ನಮ್ಮ ದೇಶ ಐನೂರ ನಲವತ್ತು ಚಿಕ್ಕ ಪುಟ್ಟ ಸಂಸ್ಥಾನಗಳಲ್ಲಿ ಹಂಚಿ ಹೋಗಿದ್ದು, ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಭಾಷೆಯ ಆಧಾರದ ಮೇಲೆ ರಾಜ್ಯಗಳಾಗಿ ವಿಂಗಡಿಸಲಾಯಿತು. ಆ ರಾಜ್ಯಗಳನ್ನೆಲ್ಲವನ್ನು ಒಗ್ಗೂಡಿಸಿ ಒಂದೇ ಸಂವಿಧಾನದ ಅಡಿಯಲ್ಲಿ ಆಡಳಿತ ನಡೆಸಲು ಅನುಕೂಲವಾಗುವಂತೆ ಸಂವಿಧಾನವನ್ನು ಅಂಬೇಡ್ಕರ್ ಅವರ ಮುಖಂಡತ್ವದಲ್ಲಿ ಲಿಖಿತ ಸಂವಿಧಾನವನ್ನು ರಚಿಸಲಾಯಿತು. ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಎಂಬ ತತ್ವದ ಆಧಾರದ ಮೇಲೆ ಪ್ರಜಾಸತ್ತಾತ್ಮಕ ಪ್ರಜಾಪ್ರಭುತ್ವ ಮೊಟ್ಟಮೊದಲ ಬಾರಿಗೆ ಸ್ವಾತಂತ್ರ್ಯ ಭಾರತದಲ್ಲಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೊಳಿಸಲಾಯಿತು. ಅಂದಿನಿಂದ ಇಂದಿನವರೆಗೆ ಈ ದಿನವನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸುತ್ತೇವೆ. ಈ ದಿನ ದೇಶದ ರಾಜಧಾನಿಯಾದ ದೆಹಲಿಯ ಕೆಂಪುಕೋಟೆಯ ಮೇಲೆ ಪ್ರಧಾನಮಂತ್ರಿಗಳಿಂದ ಧ್ವಜಾರೋಹಣ, ಭಾಷಣ, ರಾಷ್ಟ್ರಗೀತೆ, ಅನಂತರ ಅನೇಕ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ದೇಶದ ಅತ್ಯಂತ ಹೆಮ್ಮೆಯ ಸೈನಿಕರಿಂದ ಭೂಸೇನೆ, ನೌಕಾಸೇನೆ ಹಾಗೂ ವಾಯುಸೇನೆಯ ವಿವಿಧ ರೀತಿಯ ಕವಾಯತು ಕಾರ್ಯಕ್ರಮಗಳು, ಹಾಗೆಯೇ ಅನೇಕ ಕಸರತ್ತು, ವಿವಿಧ ಭಂಗಿಗಳಲ್ಲಿ ವಿಮಾನಗಳ ಹಾರಾಟ, ಪ್ರತಿ ರಾಜ್ಯದ ಪ್ರತಿನಿಧಿಗಳಾಗಿ ಒಂದೊಂದು ಚಿತ್ರ ಪ್ರದರ್ಶನ, ಕರಕುಶಲ ಚಿತ್ರಗಳು, ವಾಸ್ತುಶಿಲ್ಪ, ಚಿತ್ರಕಲೆ, ರೈತರ ಸಾಮಾಜಿಕ ಬದುಕು, ಹೀಗೆ ಅನೇಕ ಕ್ಷೇತ್ರಗಳನ್ನೊಳಗೊಂಡ ಟ್ಯಾಬ್ಲೋಗಳು ಪ್ರದರ್ಶನಗೊಳ್ಳುತ್ತವೆ. ಈ ಕಾರ್ಯಕ್ರಮಗಳನ್ನು ಒಳಗೊಂಡ ನಮ್ಮ ದೇಶದ ರಾಜಧಾನಿ ಈ ದಿನ ನವವಧುವಿನಂತೆ ಸಿಂಗಾರಗೊಂಡಿರುತ್ತದೆ. ಇದನ್ನೆಲ್ಲ ನೋಡಿ ಕಣ್ತುಂಬಿಕೊಳ್ಳಲು ಅನೇಕ ಗಣ್ಯಾತಿ ಗಣ್ಯರು ದೇಶ ವಿದೇಶಗಳಿಂದ ಆಗಮಿಸಿರುತ್ತಾರೆ. ದೇಶದ ಅನೇಕ ಭಾಗಗಳಿಂದ ಜನರು ಈ ದೃಶ್ಯಗಳನ್ನು ಸಹಜವಾಗಿ ಕಣ್ತುಂಬಿಕೊಳ್ಳಲು ಸಾವಿರಾರು ಅಲ್ಲದೆ ಲಕ್ಷಾಂತರ ಸಂಖ್ಯೆಯಲ್ಲಿ ಒಂದೆಡೆ ಸೇರುತ್ತಾರೆ. ಅಲ್ಲದೆ ಆಯಾ ರಾಜ್ಯಗಳಲ್ಲಿ ಜಿಲ್ಲಾಡಳಿತ, ಶಾಲಾ ಕಾಲೇಜುಗಳಲ್ಲಿ ಕೂಡ ಧ್ವಜಾರೋಹಣ ಜೊತೆಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ದಿನ ದೇಶಕ್ಕಾಗಿ, ಸಮಾಜಕ್ಕಾಗಿ ಸೇವೆ ಸಲ್ಲಿಸಿದ ವಿಶೇಷ ವ್ಯಕ್ತಿಗಳಿಗೆ ಪರಮವೀರ ಚಕ್ರ ಅಲ್ಲದೆ ಅನೇಕ ಶೌರ್ಯ ಪ್ರಶಸ್ತಿಗಳನ್ನಿತ್ತು ಗೌರವಿಸಲಾಗುತ್ತದೆ. ವಯಸ್ಸಿನ ಅಂತರವಿಲ್ಲದೆ ಬಾಲ ಪ್ರತಿಭೆಗಳನ್ನು ಪುರಸ್ಕರಿಸಲಾಗುತ್ತದೆ. ಈ ವರ್ಷದ ವಿಶೇಷತೆ ಎಂದರೆ ಈ ಸಮಾರಂಭಕ್ಕೆ ಭಾರತದ ರಾಜ್ಯಗಳ ಗಣ್ಯರನ್ನು ಆಹ್ವಾನಿಸಲು, ವಿದೇಶಿ ಅತಿಥಿಗಳನ್ನು ಆಹ್ವಾನಿಸಲು ಆಹ್ವಾನಿತ ಪತ್ರಗಳು ಅಂದರೆ ಇನ್ವಿಟೇಷನ್ ಕಾರ್ಡ್ಗಳನ್ನು ತಯಾರಿಸಲು, ಡಿಸೈನ್ ಮಾಡಿ ಸಿದ್ಧಗೊಳಿಸಲು ಕರ್ನಾಟಕಕ್ಕೆ ಅದರ ಜವಾಬ್ದಾರಿಯನ್ನು ನೀಡಲಾಗಿದೆ.
ದಕ್ಷಿಣ ಭಾರತದ ರಾಜ್ಯಗಳಾದ ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶದ ವಿಶೇಷತೆಗಳನ್ನೊಳಗೊಂಡಂತೆ ಕಲೆ, ಚಿತ್ರಕಲೆ, ವಾಸ್ತುಶಿಲ್ಪ, ಪ್ರಕೃತಿ ಸೌಂದರ್ಯ, ಜನಜೀವನವನ್ನು ಬಿಂಬಿಸುವ ಹಾಗೆ ಅನೇಕ ಆಯಾಮಗಳಲ್ಲಿ ಈ ಕಾರ್ಡನ್ನು ತಯಾರಿಸಲಾಗಿದೆ. ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ದೇಶಭಕ್ತಿ, ರಾಷ್ಟ್ರಪ್ರೇಮವನ್ನು ಒಳಗೊಂಡ ವಿಶಾಲವಾದ ಅಖಂಡ ದೇಶವಾಗಿದೆ. ಇಡೀ ವಿಶ್ವದಲ್ಲಿ ಬಹುದೊಡ್ಡದಾದ ಲಿಖಿತ ಸಂವಿಧಾನವನ್ನು ಒಳಗೊಂಡ ಪ್ರಜಾಪ್ರಭುತ್ವ ದೇಶವಾಗಿದೆ. ನಮ್ಮ ದೇಶದ ವಿಶೇಷತೆ ಎಂದರೆ ಅನೇಕ ಧರ್ಮಗಳು ಉಗಮಗೊಂಡು ವಿದೇಶಗಳಲ್ಲಿಯೂ ಹರಡಿ ಶಾಂತಿ ಮಂತ್ರವನ್ನು ಸಾರುತ್ತಿವೆ. ಬೌದ್ಧ, ಜೈನ, ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಸಿಖ್, ಪಾರಸಿ ಹೀಗೆ ಧರ್ಮಗಳ ಆಚರಣೆ ಪದ್ಧತಿಗಳು ಒಂದೆಡೆಯಾದರೆ ಆಹಾರ ಪದ್ಧತಿ, ವೇಷಭೂಷಣಗಳು, ಭಾಷೆ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಬದಲಾವಣೆ, ವ್ಯತ್ಯಾಸಗಳನ್ನು ಕಾಣಬಹುದು. ಭಾಷೆಗಳು ಬೇರೆ ಬೇರೆ ಆದರೂ ಕೂಡ ದೇಶ ರಾಷ್ಟ್ರದ ವಿಷಯದಲ್ಲಿ ನಾವೆಲ್ಲರೂ ಒಂದೇ, ನಾವು ಭಾರತೀಯರು ಎಂಬ ಭಾವನೆ ನಮ್ಮಲ್ಲಿ ತುಂಬಿದೆ. ಭಾರತವೆಂದರೆ ಇದೊಂದು ಸಂಪದ್ಭರಿತ ಸೌಂದರ್ಯದಿಂದ ಕೂಡಿದ ವಿಶಾಲ ದೇಶ.
ಈ ಮಣ್ಣು ನಮ್ಮದು,
ಈ ಗಾಳಿ ನಮ್ಮದು,
ಈ ಮಣ್ಣು ನಮ್ಮದು,
ಈ ಗಾಳಿ ನಮ್ಮದು.
ಕಲಕಲನೆ ಹರಿಯುತ್ತಿಹ ನೀರು ನಮ್ಮದು.
ಇಲ್ಲಿ ವಿಶ್ವದಲ್ಲಿಯೇ ಅತಿ ಎತ್ತರವಾದ ಮೌಂಟ್ ಎವರೆಸ್ಟ್ನಂತಹ ಪರ್ವತ ಶ್ರೇಣಿಗಳು, ಕಣಿವೆ ಪ್ರದೇಶಗಳು, ಮರುಭೂಮಿ, ಫಲವತ್ತಾದ ಬಯಲು ಪ್ರದೇಶ, ದೊಡ್ಡ ದೊಡ್ಡ ಕಾಡುಗಳು, ವಿಶಾಲವಾಗಿ ಹರಿಯುವ ನದಿಗಳು, ಸಂಪದ್ಭರಿತವಾದ ಖನಿಜಗಳಿಂದ ಕೂಡಿದ ಗುಡ್ಡ ಬೆಟ್ಟಗಳು. ಒಟ್ಟಾರೆಯಾಗಿ ಹೇಳುವುದಾದರೆ ನಮ್ಮ ದೇಶ ಬಹಳ ಸಂಪತ್ತಿನಿಂದ ಕೂಡಿದ ಸಮೃದ್ಧ ದೇಶ. ಒಂದು ಕಾಲದಲ್ಲಿ ನಮ್ಮ ದೇಶವನ್ನು ಸೋನೆ ಕಿ ಚಿಡಿಯಾ ಎಂದು ಕರೆಯುತ್ತಿದ್ದರು. ಎಂದರೆ ಬಂಗಾರದ ಪಕ್ಷಿ ಎಂದು ಅರ್ಥ.
गुजरात से बंगाल तक,
गुजरात से बंगाल तक,
शिमला से नैनीताल तक,
शिमला से नैनीताल तक,
और वादियाँ कश्मीर की,
और वादियाँ कश्मीर की,
अपने लिए जन्नत निशान।
ಇಂದು ನಮ್ಮ ದೇಶ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ನಾಡಾಗಿದೆ. ಹಾಗಾಗಿ ನಮ್ಮ ತಾಕತ್ತೆಂದರೆ ಇಂದಿನ ಯುವಶಕ್ತಿ. ಯುವಕರು ಹೆಚ್ಚಿನ ಸಮಯವನ್ನು ದುಡಿಮೆಯ ಕಡೆ ಉಪಯೋಗಿಸಬೇಕು. ಕಾಯಕವೇ ಕೈಲಾಸ ಎಂಬ ಬಸವಣ್ಣನವರ ಮಾತಿನಂತೆ ದುಡಿಮೆಯೇ ದೇವರು. ಆದ್ದರಿಂದ ಕಾಲಹರಣ ಮಾಡದೆ ವಿದ್ಯಾವಂತ ಯುವಜನತೆ ದುಶ್ಚಟಗಳಿಗೆ ಬಲಿಯಾಗದೆ ಒಳ್ಳೆಯ ಬದುಕನ್ನು ಕಟ್ಟಿಕೊಳ್ಳಬೇಕು. ಇದು ನಮ್ಮ ಜೀವನ, ನಮ್ಮ ಬದುಕು, ಬೇರೆಯವರದ್ದಲ್ಲ. ಹಾಗಾಗಿ ಇರುವುದು ಒಂದೇ ಜೀವನ. ತಂದೆ ತಾಯಿಗಳಿಗೆ ಗೌರವ ಕೊಡುವ ಒಳ್ಳೆಯ ಮಕ್ಕಳಾಗಿ, ಸಮಾಜಕ್ಕೆ ಸಹಾಯ ಮಾಡುವ ಸದ್ವಿಚಾರವಂತರಾಗಿ, ದೇಶಕ್ಕೆ ಸತ್ಪ್ರಜೆಗಳಾಗಿ, ಆರ್ಥಿಕವಾಗಿ ಸಾಮಾಜಿಕವಾಗಿ ಸಿರಿವಂತರಾಗಬೇಕು. ನಮ್ಮ ದೇಶ ಹಳ್ಳಿಗಳ ದೇಶ. ಹಾಗಾಗಿ ಹಳ್ಳಿಗಳು ಮುಂದುವರೆದರೆ ದೇಶವೇ ಮುಂದುವರಿಯುತ್ತದೆ. ನಮ್ಮ ದೇಶ ಕೃಷಿ ಪ್ರಧಾನವಾಗಿದ್ದು, ಇಂದಿನ ವಿದ್ಯಾವಂತ ಯುವಜನತೆ ತಮಗೆ ಜಮೀನು ಇದ್ದಲ್ಲಿ ನಗರಗಳಲ್ಲಿ ನೌಕರಿ ಹುಡುಕುವುದನ್ನು ಬಿಟ್ಟು ಬದಲಾಗಿ ತಮ್ಮ ಹಳ್ಳಿಗಳಲ್ಲಿ ಕೃಷಿ ಆಧಾರಿತ ಗೃಹ ಕೈಗಾರಿಕೆಗಳನ್ನು ಒಳಗೊಂಡ ಜೊತೆ ಜೊತೆಗೆ ಉಪಕಸುಬುಗಳನ್ನು ಅಳವಡಿಸಿಕೊಂಡು ನೀರಾವರಿ, ಆಧುನಿಕ ಕೃಷಿ ಉಪಕರಣಗಳು, ತಾಂತ್ರಿಕತೆಗಳನ್ನು ಅಳವಡಿಸಿಕೊಂಡು ಉತ್ತಮವಾದ ಜೀವನವನ್ನು ಕಟ್ಟಿಕೊಳ್ಳಬೇಕು. ಜಮೀನು ಇದ್ದವರು ಹಳ್ಳಿಗಳನ್ನು ಬಿಟ್ಟು ನಗರದ ಕಡೆ ಬರಲೇಬಾರದು. ಏಕೆಂದರೆ ಅಲ್ಲಿಯ ಉತ್ತಮ ಆರೋಗ್ಯವಂತ ಗಾಳಿ, ಬೆಳಕು, ನೀರು, ನೆಮ್ಮದಿಯ ಜೀವನ ನಗರಗಳಲ್ಲಿ ಸಿಗಲಾರದು. ಹಳ್ಳಿಗಳು ಶಾಂತಿಯುತ ನೆಮ್ಮದಿಯ ತಾಣಗಳು. ಹಳ್ಳಿಗಳಲ್ಲಿ ಯುವಜನತೆ ಒಗ್ಗಟ್ಟಾಗಿ ತಮ್ಮ ಹಳ್ಳಿಗಳಿಗೆ ಯಾವ ಯಾವ ಸೌಲಭ್ಯಗಳು ಬೇಕೆಂದು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕು. ಟಾರ್ ರಸ್ತೆ ವ್ಯವಸ್ಥೆ, ಕುಡಿಯುವ ನೀರು, ಬೀದಿ ದೀಪಗಳು, ಒಳಚರಂಡಿ ವ್ಯವಸ್ಥೆ, ಶಾಲೆಗಳು, ಆರೋಗ್ಯ ಕೇಂದ್ರಗಳು ಹೀಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಂಪರ್ಕಿಸಿ ಅವರ ಜೊತೆ ಮಾತನಾಡಿ ಅನುಕೂಲಗಳನ್ನು ಪಡೆಯುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಪ್ರತಿ ವರ್ಷವೂ ಸರ್ಕಾರ ಬಡ್ಜೆಟ್ಟಿನಲ್ಲಿ ಇಂತಿಷ್ಟು ಹಣವೆಂದು ಹಳ್ಳಿಗಳ ಅಭಿವೃದ್ಧಿಗಾಗಿ ಮೀಸಲಿಡುತ್ತಾರೆ. ಆ ಹಣವೆಲ್ಲ ಎಲ್ಲಿ ಹೋಗುತ್ತದೆ? ನಾವು ಚಿಕ್ಕಂದಿನಿಂದಲೂ ನೋಡುವ ಹಾಗೆ ನಮ್ಮ ಹಳ್ಳಿ ಹಾಗೆಯೇ ಇದೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ನಮ್ಮ ಹಳ್ಳಿಯಲ್ಲಿ ರಸ್ತೆಗಳು ಸರಿಯಿಲ್ಲ, ಒಳಚರಂಡಿಗಳು ಇಲ್ಲವೇ ಇಲ್ಲ. ಪ್ರಾಥಮಿಕ ಮೂಲಸೌಕರ್ಯಗಳ ಬಗ್ಗೆ ಜನರಿಗೆ ಗೊತ್ತೇ ಇಲ್ಲ. ಸ್ವಾತಂತ್ರ್ಯ ನಂತರ ದಿನಗಳಲ್ಲಿ ನಮ್ಮ ಅಧಿಕಾರಿಗಳು, ರಾಜಕಾರಣಿಗಳು ಅವರವರು ಹುಟ್ಟಿದ ಹಳ್ಳಿಗಳನ್ನು, ಸುತ್ತಮುತ್ತ ಇರುವ ಕೆಲವೇ ಕೆಲವು ಹಳ್ಳಿಗಳನ್ನಾದರೂ ಉದ್ಧಾರ ಮಾಡುತ್ತಾ ಬಂದಿದ್ದರೆ ಇಷ್ಟು ಹೊತ್ತಿಗೆ ಎಷ್ಟೋ ಹಳ್ಳಿಗಳು ಮುಂದುವರಿಯುತ್ತಿದ್ದವು. ಹಳ್ಳಿಯ ಹಿರಿಯರು, ಯುವ ಜನತೆ ಎಚ್ಚೆತ್ತುಕೊಳ್ಳಬೇಕು. ಊರಿನ ಯುವಕರು ಅನೇಕ ಕಡೆ ತಮ್ಮ ಹಳ್ಳಿಗೆ ಬೇಕಾದ ಸೌಲಭ್ಯಗಳನ್ನು ತಾವೇ ಶ್ರಮದಾನದಿಂದ ರಸ್ತೆಗಳನ್ನು ನಿರ್ಮಾಣ ಮಾಡಿರುವ, ಕೆರೆಗಳ ಸ್ವಚ್ಛತೆ, ಹೂಳೆತ್ತುವ ಕೆಲಸಗಳು, ಗಿಡಗಳನ್ನು ನೆಡುವ ಸ್ವಚ್ಛತಾ ಕಾರ್ಯಕ್ರಮಗಳು ಹೀಗೆ ಹಲವು ರೀತಿ ಕೆಲಸಗಳನ್ನು ತಾವೇ ಮಾಡಿಕೊಳ್ಳುವ ಉದಾಹರಣೆಗಳನ್ನು ನಾವು ದಿನಪತ್ರಿಕೆಗಳಲ್ಲಿ ಆಗಾಗ ಓದುತ್ತೇವೆ. ಪ್ರತಿ ಹಳ್ಳಿಗಳಲ್ಲಿಯೂ ದ್ವೇಷ, ಅಸೂಯೆ, ಜಾತಿ ಪದ್ಧತಿ ಮುಂತಾದ ಭಾವನೆಗಳಿಂದ ಹೊರಬಂದು ಯುವಜನತೆ ಒಗ್ಗಟ್ಟಾಗಿ ಆಯಾ ಹಳ್ಳಿಗಳಲ್ಲಿ ಕೆಲಸ ಮಾಡಿದ್ದೇ ಆದಲ್ಲಿ ರಾಮರಾಜ್ಯದ ಗಾಂಧೀಜಿಯವರ ಕನಸು ನನಸಾಗುತ್ತದೆ. ಭ್ರಷ್ಟ ಅಧಿಕಾರಿಗಳು, ರಾಜಕಾರಣಿಗಳನ್ನು ತಮ್ಮ ಹಳ್ಳಿಗಳಿಂದ ದೂರವಿರಿಸಿ ಪ್ರಾಮಾಣಿಕವಾಗಿ ದಕ್ಷ ಆಡಳಿತದ ಮೂಲಕ ಹಳ್ಳಿಯ ಜನರಿಗೆ ಸಹಾಯ ಮಾಡುವ ಮನೋಭಾವನೆ ಹೊಂದಿರುವ ಅಧಿಕಾರ ವರ್ಗದವರು, ಜನರು ಶ್ರಮಿಸಿ ತಮ್ಮ ಹಳ್ಳಿಗಳು ನಮ್ಮ ಹೊಣೆ, ನಮ್ಮ ಜವಾಬ್ದಾರಿ ಎಂಬಂತೆ ಒಗ್ಗೂಡಿ ಕೆಲಸ ಮಾಡಬೇಕು. ನಮ್ಮ ದೇಶದ ದೊಡ್ಡ ಆಸ್ತಿ ಎಂದರೆ ಯುವಶಕ್ತಿ. ಅವರು ಮನಸ್ಸು ಮಾಡಿದರೆ ಎಷ್ಟೋ ಕೆಲಸಗಳನ್ನು ಹಳ್ಳಿಗಳ ಉದ್ಧಾರಕ್ಕೆ ಮಾಡಬಹುದಾಗಿದೆ. ಸಂಕುಚಿತ ಮನೋಭಾವನೆಯನ್ನು ಬಿಟ್ಟು ಕೆಲಸ ಮಾಡಬೇಕು. ಯುವ ಜನತೆ ಹಳ್ಳಿಗಳನ್ನು ತೊರೆದು ನಗರದ ಕಡೆ ವಲಸೆ ಬರುವುದನ್ನು ಸಾಕಷ್ಟು ಪ್ರಮಾಣದಲ್ಲಿ ನಿಲ್ಲಿಸಬೇಕು. ನಮ್ಮ ದೇಶ, ನಮ್ಮ ಹಳ್ಳಿಗಳು ಎಷ್ಟು ದಿನಗಳು ಇದ್ದ ಸ್ಥಿತಿಯಲ್ಲಿಯೇ ಇರುವುದು ಬದಲಾಗಬೇಕು. ಈ ನಿಟ್ಟಿನಲ್ಲಿ ಯುವಶಕ್ತಿ ಕೆಲಸ ಮಾಡಬೇಕು. ಸ್ವಾತಂತ್ರ್ಯ ಬಂದು ಇಷ್ಟು ದಿನಗಳಾದರೂ ನಮ್ಮ ಹಳ್ಳಿಗಳ ಸ್ಥಿತಿ ಅಧೋಗತಿಯಲ್ಲಿಯೇ ಇವೆ. ಆಯಾ ಹಳ್ಳಿಗಳ ಯುವಶಕ್ತಿ ಒಟ್ಟಾಗಿ ಯೋಚಿಸಬೇಕು. ಯಾಕೆ ಹೀಗೆ? ಒಮ್ಮೆ ಯೋಚಿಸಿ. ನಮ್ಮ ಹಳ್ಳಿಗಳಿಗೆ ಯಾವ ಸೌಲಭ್ಯಗಳು ಬೇಕು ಚಿಂತಿಸಿ ಸಂಬಂಧಪಟ್ಟ ಅಧಿಕಾರಿಗಳು, ರಾಜಕಾರಣಿಗಳನ್ನು ಸೇರಿಸಿಕೊಂಡು ಕಾರ್ಯಪ್ರವೃತ್ತರಾಗಬೇಕು. ಕೆಲಸದ ಕೆಲಸ ಮಾಡದ ಅಧಿಕಾರಿಗಳನ್ನು, ರಾಜಕಾರಣಿಗಳನ್ನು ಬಹಿಷ್ಕರಿಸಬೇಕು. ಮತದಾನವನ್ನು ಮಾಡುವಾಗ ಯೋಗ್ಯ ವ್ಯಕ್ತಿಗಳನ್ನು ಚುನಾಯಿಸಬೇಕು. ಮುಂದುವರೆದ ಅಥವಾ ಮುಂದುವರಿಯುತ್ತಿರುವ ಹಳ್ಳಿಗಳನ್ನು ನೋಡಿ ತಾವೂ ಕೂಡ ತಮ್ಮ ಹಳ್ಳಿಗಳ ಉದ್ಧಾರಕ್ಕಾಗಿ ತಮ್ಮ ತಮ್ಮ ಕುಟುಂಬದ ಉನ್ನತಿಯಾಗಿ ಉನ್ನತಿಗಾಗಿ ಶ್ರಮಿಸಬೇಕು. ಅನೇಕ ಉಪಕಸಬುಗಳನ್ನು ಅಳವಡಿಸಿಕೊಂಡು ಸರ್ಕಾರಿ ಸೌಲಭ್ಯಗಳನ್ನು ಬಳಸಿಕೊಂಡು ಕಷ್ಟಪಟ್ಟು ಕೆಲಸ ಮಾಡಬೇಕು. ಯುವ ಜನತೆ ಸೋಮಾರಿತನವನ್ನು ಬಿಟ್ಟು ದುಶ್ಚಟಗಳಿಗೆ ಬಲಿಯಾಗದೆ ಒಳ್ಳೆಯ ಸುಸಂಸ್ಕೃತ ಸಮಾಜದ ನಿರ್ಮಾಣದಲ್ಲಿ ತಮ್ಮ ಪಾತ್ರ ಎಷ್ಟು ಎಂಬುದನ್ನು ಅರಿಯಬೇಕು. ನಮ್ಮ ದೇಶ ವಿಶ್ವಕ್ಕೆ ಮಾದರಿ. ಹಾಗಾಗಿ ನಾವೆಲ್ಲರೂ ಒಂದೇ, ನಾವು ಭಾರತೀಯರು. ನಾವು ಮಾಡುವ ಒಳ್ಳೆಯ ಕೆಲಸಗಳಿಂದ ವಿಶ್ವಕ್ಕೆ ಮಾದರಿಯಾಗೋಣ. ದೇಶದ ಪ್ರಗತಿಯಲ್ಲಿ ಪ್ರತಿಯೊಬ್ಬ ನಾಗರಿಕರ ಪಾತ್ರವೂ ಇರುತ್ತದೆ ಎಂಬುದನ್ನು ಮರೆಯಬಾರದು. ಜೈ ಭಾರತಾಂಬೆ. ಮತ್ತೆ ಸಿಗೋಣ. ಧನ್ಯವಾದಗಳು. ಈ ವಿಷಯ ಇಷ್ಟವಾದಲ್ಲಿ ಇಲ್ಲವಾದಲ್ಲಿ ತಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಇದೇ ರೀತಿ ಹತ್ತು ಹಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕಾದಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ತಿಳಿಸಿ. ಧನ್ಯವಾದಗಳು.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ.